ನಮ್ಮ ಅಡಿಗೆ ಮನೆಯಲ್ಲಿ ಇರುವ ಒಂದು ಸಣ್ಣ ಲವಂಗ, ಅದರಲ್ಲಿ ಔಷಧಿಯ ಗುಣ ಇರುವುದಲ್ಲದೆ ಆಧ್ಯಾತ್ಮಿಕ ಶಕ್ತಿ ಕೂಡ ಇದೆ. ಲವಂಗದ ಮೂಲಕ ಹಣದ ಹರಿವು, ಆರೋಗ್ಯ, ಮನಃಶಾಂತಿ ಎಲ್ಲವೂ ಸಾಧ್ಯ ಅಂತ ಶಾಸ್ತ್ರ ಹೇಳುತ್ತದೆ. ಹಾಗಾದರೆ ಆ ಲವಂಗವನ್ನು ಹೇಗೆ ಬಳಸಬೇಕು ಅನ್ನೋದನ್ನು ತಿಳಿದುಕೊಳ್ಳೋಣ. ಮೊದಲು ಆ ಲವಂಗದ ಆರೋಗ್ಯ ಉಪಯೋಗಗಳು ಹೇಗೆ ಯೂಸ್ ಆಗ್ತವೆ ಅಂತ ನೋಡೋಣ. ಜೀರ್ಣಕ್ರಿಯೆ ಸುಧಾರಣೆ. ಭೋಜನದ ನಂತರ ಒಂದಿಷ್ಟು ಲವಂಗವನ್ನು ನಿಧಾನವಾಗಿ ಅಗಿಯುತ್ತಾ ಇದ್ದರೆ ಅಜೀರ್ಣ ದೂರವಾಗುವುದು. ಕಫ, ಕೆಮ್ಮು, ಶೀತ, ಜ್ವರ ಏನಾದರೂ ಇದ್ದರೆ ಲವಂಗವನ್ನು ತುಪ್ಪ ಅಥವಾ ಜೇನುತುಪ್ಪದಲ್ಲಿ ಇಟ್ಟು ಮರುದಿನ ಸೇವಿಸಿದರೆ ಶೀತ, ಕೆಮ್ಮು ಶಮನವಾಗುತ್ತದೆ. ಮಕ್ಕಳಿಗೂ ಈ ಮೂಲಕ ಆರಾಮವಾಗಿ ನಿದ್ರೆ ಬರುವಂತಾಗುತ್ತದೆ. ಬಾಯಿಯ ದುರ್ಗಂಧ ನಿವಾರಣೆಗೆ ಒಂದು ಲವಂಗವನ್ನು ಬಾಯಲ್ಲಿ ಇಟ್ಟುಕೊಂಡು ನಿಧಾನವಾಗಿ ಚೀಪುತ್ತಾ ಇದ್ದರೆ ಬಾಯಿಯ ದುರ್ಗಂಧ ಹೊರಡುತ್ತದೆ. ಹಲ್ಲು ನೋವಿಗೆ ಮನೆಮದ್ದು. ಲವಂಗದ ಎಣ್ಣೆ ಹಲ್ಲು ನೋವಿಗೆ ತುಂಬ ಉಪಯುಕ್ತ. ಇದು ನೋವನ್ನು ತಗ್ಗಿಸುತ್ತದೆ ಮತ್ತು ಹಲ್ಲುಗಳಲ್ಲಿ ಕೆಟ್ಟ ಬ್ಯಾಕ್ಟೀರಿಯಾ ಬೆಳವಣಿಗೆಯನ್ನು ತಡೆಯುತ್ತದೆ. ಹಲ್ಲು ನೋವು ಇರುವ ಕಡೆ ಲವಂಗ ತೈಲವನ್ನು ಹಚ್ಚಿದರೆ ತಕ್ಷಣ ಪರಿಹಾರ ಸಿಗುತ್ತದೆ. ರಕ್ತದೊತ್ತಡ ನಿಯಂತ್ರಣ. ಲವಂಗದಲ್ಲಿ ಪೊಟ್ಯಾಸಿಯಂ, ಐರನ್ ಮತ್ತು ವಿಟಮಿನ್ ಕೆ ಇದ್ದು ರಕ್ತದೊತ್ತಡವನ್ನು ನಿಯಂತ್ರಿಸಲು ಸಹಾಯ ಮಾಡುತ್ತದೆ. ನಿತ್ಯವೂ ಸ್ವಲ್ಪ ಪ್ರಮಾಣದಲ್ಲಿ ಲವಂಗ ಸೇವನೆ ಮಾಡಿದರೆ ಹೃದಯ ಸಂಬಂಧಿ ಕಾಯಿಲೆಗಳಿಂದ ದೂರ ಇರಬಹುದು. ರೋಗ ನಿರೋಧಕ ಶಕ್ತಿ. ಲವಂಗದ ಅಂಶಗಳು ದೇಹದ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಇದು ಶೀತ, ಜ್ವರ, ಬ್ಯಾಕ್ಟೀರಿಯಾ ಸೋಂಕು, ವೈರಸ್ನಿಂದ ರಕ್ಷಿಸುತ್ತದೆ. ಹೆಚ್ಚು ಇಮ್ಯುನಿಟಿ ಬೇಕಿದ್ದರೆ ಲವಂಗದ ಸೇವನೆಯನ್ನು ದಿನನಿತ್ಯ ನಮ್ಮ ಜೀವನದಲ್ಲಿ ಅಭ್ಯಾಸ ಮಾಡಿಕೊಳ್ಳಬಹುದು. ತಲೆನೋವಿನಿಂದ ಬಳಲುತ್ತಿದ್ದೀರಾ? ಲವಂಗವನ್ನು ಹಾಲಿನೊಂದಿಗೆ ಹಾಕಿ ಬಿಸಿ ಮಾಡಿ, ಬೆಚ್ಚಗೆ ಇರುವಾಗಲೇ ಸೇವನೆ ಮಾಡಿ. ಇದು ಮೆದುಳಿಗೆ ಶಾಂತಿ ನೀಡುತ್ತದೆ ಹಾಗೂ ನಿದ್ರೆ ಉತ್ತಮವಾಗಿಸಲು ಸಹಾಯ ಮಾಡುತ್ತದೆ ಮತ್ತು ಒತ್ತಡವನ್ನು ಕಡಿಮೆ ಮಾಡುತ್ತದೆ. ಆದರೆ ಒಂದು ಸೂಚನೆ, ಲವಂಗ ಬಹು ಪರಿಣಾಮಕಾರಿ, ಆದರೆ ಅತಿ ಸೇವನೆ ಆರೋಗ್ಯಕ್ಕೆ ಹಾನಿಕಾರಕ. ಹೆಚ್ಚು ಪ್ರಮಾಣದಲ್ಲಿ ಸೇವಿಸಿದರೆ ಆಮ್ಲಪಿತ್ತ ಅಥವಾ ಜೀರ್ಣದೋಷ ಉಂಟಾಗಬಹುದು. ದಿನಕ್ಕೆ 1 ಅಥವಾ 2 ಲವಂಗ ಸಾಕು. ಇವಾಗ ಆಧ್ಯಾತ್ಮಿಕ ಶಕ್ತಿ ಲವಂಗದಲ್ಲಿ ಹೇಗೆ ಅಡಗಿದೆ ಎಂದು ತಿಳಿದುಕೊಳ್ಳೋಣ ಬನ್ನಿ. ದೀಪ, ಒಂದಿಷ್ಟು ತುಪ್ಪ, ಒಂದಿಷ್ಟು ಶ್ರದ್ಧೆ, ಜೊತೆಗೆ ಒಂದು ಲವಂಗ. ಹೌದು, ನಿಮ್ಮ ಜೀವನದಲ್ಲಿ ಶಾಂತಿ, ಆರ್ಥಿಕ ಸ್ಥಿರತೆ, ಧನದ ಹರಿವು ಬಯಸುತ್ತೀರಾ? ಅದಕ್ಕೊಂದು ಪರಿಹಾರ ನಿಮ್ಮ ಅಡಿಗೆ ಮನೆಯಲ್ಲೇ ಇದೆ, ಅದೇ ಲವಂಗ. ಈ ಲವಂಗ ಕೇವಲ ಒಂದು ಮಸಾಲಾ ಪದಾರ್ಥವಲ್ಲ, ಅದು ದೇವರ ಅನುಗ್ರಹ ಸೆಳೆಯುವ ಒಂದು ಶಕ್ತಿ. ಇಂದು ನಾವು ಕೇಳೋಣ ಲವಂಗದ ಆಧ್ಯಾತ್ಮಿಕ ಮಹತ್ವವನ್ನು. ದೇವರಿಗೆ ಅರ್ಪಿಸುವ ಲವಂಗದ ಶಕ್ತಿ. ಪುರಾಣಗಳಲ್ಲಿ ಲವಂಗವನ್ನು ಶುದ್ಧತೆಯ ಶಕ್ತಿ, ವರ್ಧನೆಯ ಹಾಗೂ ದುಷ್ಟ ಶಕ್ತಿಗಳನ್ನು ತಡೆಯುವ ತೀರ್ಥ ವಸ್ತುವಾಗಿ ನೋಡಲಾಗಿದೆ.
ದೀಪದಲ್ಲಿ ಲವಂಗ ಹಾಕಿ ಹಚ್ಚಿದರೆ ಅದು ವಾತಾವರಣವನ್ನು ಶುದ್ಧಗೊಳಿಸುತ್ತದೆ ಹಾಗೂ ದೇವರ ಆಕರ್ಷಣೆಗೆ ಕಾರಣವಾಗುತ್ತದೆ. ಲಕ್ಷ್ಮೀದೇವಿಗೆ ದೀಪಾರಾಧನೆ ಮಾಡುವಾಗ ಲವಂಗ ಹಾಕಿದ ದೀಪವನ್ನು ಹಚ್ಚಿದರೆ ಲಕ್ಷ್ಮೀ ಕೃಪೆ ಶೀಘ್ರದಲ್ಲಿ ಲಭಿಸುತ್ತದೆ ಎಂದು ಶಾಸ್ತ್ರಗಳು ತಿಳಿಸುತ್ತವೆ. ಶ್ರದ್ಧೆಯಿಂದ ಶುಕ್ರವಾರದಂದು ತಾಯಿ ಲಕ್ಷ್ಮಿಗೆ ದೀಪ ಹಚ್ಚಿದಾಗ ನೀವು ಒಂದು ಲವಂಗವನ್ನು ಆ ದೀಪದ ತುಪ್ಪದಲ್ಲಿ ಹಾಕಿ. ಈ ರೀತಿ ನಿರಂತರ 7 ಶುಕ್ರವಾರ ಮಾಡಿದರೆ ಮನೆಯಲ್ಲಿ ಯಾವತ್ತೂ ಹಣದ ಕೊರತೆ ಇರುವುದಿಲ್ಲ ಎಂದು ಶಾಸ್ತ್ರ ಹೇಳುತ್ತೆ. ಹಾಗೂ ಪ್ರತಿ ಗುರುವಾರ ಅಥವಾ ಭಾನುವಾರ ಮನೆಯ ಪೂಜಾ ಕೋಣೆಯಲ್ಲಿ 2 ಲವಂಗವನ್ನು ಅರಿಶಿಣ ಮತ್ತು ಕರ್ಪೂರದ ಜೊತೆ ಸೇರಿಸಿ ಹಚ್ಚಿದರೆ ಮನೆಯಲ್ಲಿರುವ ದುಷ್ಟ ಶಕ್ತಿ, ನಕಾರಾತ್ಮಕ ಶಕ್ತಿ ಹೊರಹೋಗುತ್ತದೆ ಎಂದು ಶಾಸ್ತ್ರ ಹೇಳುತ್ತದೆ. ವ್ಯಾಪಾರದಲ್ಲಿ ಲಾಭ ಬೇಕಾದರೆ ಬುಧವಾರ ರಾತ್ರಿ ಒಂದು ಲವಂಗವನ್ನು ಪರ್ಸ್ ಅಥವಾ ಹಣದ ಬಾಕ್ಸಿನಲ್ಲಿ ಇಟ್ಟುಕೊಳ್ಳಿ. ಅಚ್ಚರಿಯಿಲ್ಲದಂತೆ ನಿಮ್ಮ ವ್ಯಾಪಾರದಲ್ಲಿ ಬದಲಾವಣೆ ಕಾಣಬಹುದು. ಲವಂಗದಿಂದ ತಂತ್ರದೋಷ ನಿವಾರಣೆ. ಮನೆಗೆ ಬರುವ ನಕಾರಾತ್ಮಕ ಶಕ್ತಿಗಳು, ಬ್ಲಾಕ್ ಆಗಿರುವ ಶಕ್ತಿ ಅಥವಾ ಕಪ್ಪು ಜಾದುದ ಅನುಮಾನವಿದ್ದಾಗ ಲವಂಗವನ್ನು ಉರಿಸಿ ಮನೆಯ ಮೂಲೆ ಮೂಲೆಗಳಲ್ಲಿ ಧೂಪ ಮಾಡುವುದು ಶಕ್ತಿಯ ಶುದ್ಧೀಕರಣಕ್ಕೆ ಸಹಾಯ ಮಾಡುತ್ತದೆ. ಜಪ, ತಪಸ್ಸು ಮತ್ತು ಧ್ಯಾನದಲ್ಲಿ ಲವಂಗ. ಧ್ಯಾನ ಮಾಡುವ ಮೊದಲು ಲವಂಗವನ್ನು ತುಪ್ಪದಲ್ಲಿ ಹಚ್ಚಿ ದೀಪ ಹಚ್ಚಿ ಮುಂದೆ ಇರಿಸಿಕೊಂಡರೆ ಮನಸ್ಸು ಶಾಂತವಾಗುತ್ತದೆ. ಈ ಶಕ್ತಿ ಧ್ಯಾನದಲ್ಲಿ ಏರಿಕೆಯಾಗಲು ಸಹಾಯ ಮಾಡುತ್ತದೆ. ಒಂದು ಸೂಚನೆ ಇಲ್ಲಿ, ಈ ವಿಡಿಯೋದಲ್ಲಿ ಮಾಹಿತಿ ಜನಪ್ರಚಲಿತ ನಂಬಿಕೆ ಹಾಗೂ ಆಯುರ್ವೇದ ತಿಳುವಳಿಕೆಯಿಂದ ಹೊಂದಿಕೊಂಡಿದೆ. ವೈದ್ಯಕೀಯ ಸಲಹೆಗಾಗಿ ವೈದ್ಯರನ್ನು ಸಂಪರ್ಕಿಸಿ. ಗೌರವದಿಂದ, ಶ್ರದ್ಧೆಯಿಂದ ಉಪಯೋಗಿಸಿದರೆ ನಿಮ್ಮ ಜೀವನದಲ್ಲಿ ದೃಷ್ಟಿಯ ಬದಲಾವಣೆ ಖಚಿತ. ಇಂಥ ಶಕ್ತಿ ಉಪಾಯಗಳನ್ನು ನೀವು ಉಪಯೋಗಿಸಿ ನೋಡಿ.